ಅಂಬೇಡ್ಕರ್ ಪುತ್ಥಳಿ ಇಡುವ ವಿಚಾರಕ್ಕೆ ಶಿಕ್ಷಣ ಇಲಾಖೆ ಅಡ್ಡಿಪಡಿಸುವುದು ಸರಿಯಲ್ಲ. ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕೆ ಅಡ್ಡಿಪಡಿಸಿದರೆ ಕಾನೂನು ಹೋರಾಟ ಮಾಡುವ ಎಚ್ಚರಿಕೆ. ಅಂಬೇಡ್ಕರ್ ಪುತ್ಥಳಿ ಇಡುವ ವಿಚಾರಕ್ಕೆ ಸಮಾಜ ಸೇವಕ ಹಾಗೂ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ನಡುವೆ ವಾಗ್ವಾದ ನಡೆದು ಕೆಲಕಾಲ ಗೊಂದಲಮಯ ವಾತಾವರಣ ಸೃಷ್ಟಿಯಾಗಿದ್ದಂತಹ ಘಟನೆ ಚಿಂತಾಮಣಿ ನಗರದಲ್ಲಿ ನಡೆದಿದೆ. ಚಿಂತಾಮಣಿ ನಗರದ ಕರ್ನಾಟಕ ಬ್ಯಾಂಕ್ ಪಕ್ಕ ಇರುವ ಸರ್ಕಾರಿ ಶಾಲೆಯನ್ನು ಲಿಯೋ ಕ್ಲಬ್ ಆಫ್ ಮಾರ್ಗ ಹಾಗೂ ಅನಿತಾ ಚಾರಿಟಬಲ್ ಫೌಂಡೇಶನ್ ಟ್ರಸ್ಟ್ ಸೇರಿಕೊಂಡು ಐದು ವರ್ಷಗಳ ಕಾಲ ದತ್ತು ಪಡೆದುಕೊಂಡು ಶಾಲೆಯ ಅಭಿವೃದ್ಧಿಗೆ ಪಣ ತೊಟ್ಟಿದ್ದಾರೆ. ಆದರೆ ಕಳೆದ ವರ್ಷ ಇದ್ದಂತಹ ಬಿಇಒ ಅವರು ಶಾಲೆಯ ಆವರಣದಲ್ಲಿ ಬಿಆರ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕೆ ಅನುವು ಮಾಡಿಕೊಟ್ಟಿದ್ದು, ಅದರಂತೆ ಇಂದು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣವನ್ನು ಮಾಡಲಾಗುತ್ತಿದೆ. ಆದರೆ ಈಗಿರುವ ಬಿಇಒ ಹಾಗೂ ಜಿಲ್ಲಾ ಡಿಡಿಪಿಐ ಅಧಿಕಾರಿಗಳು ಇದಕ್ಕೆ ಅನುಮತಿ ಕೊಡುವುದಿಲ್ಲ, ಇದು ಅನುಮತಿ ಪತ್ರ ಅಲ್ಲ ಎಂದು ವಾಗ್ವಾದ ನಡೆಸುತ್ತಿದ್ದಾರೆ ಎಂದು ನವೀನ್ ಕೃಷ್ಣಪ್ಪ ಹಾಗೂ ವಕೀಲರಾದ ಗೋಪಿ ಆರೋಪ ಮಾಡಿದ್ದಾರೆ. ಇನ್ನು ಸರಿಸುಮಾರು ಒಂದೂವರೆ ಕೋಟಿ ರೂಪಾಯಿಗಳಲ್ಲಿ ಶಾಲೆಯ ಅಭಿವೃದ್ಧಿ ಕೆಲಸಗಳ ಮಾಡಲಾಗುತ್ತಿದೆ. ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಹಾಗೂ ಬಡ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸುವುದೇ ನಮ್ಮ ಕರ್ತವ್ಯ ಆಗಿದೆ. ಆದರೆ ಸದ್ಯದ ಅಧಿಕಾರಿಗಳು ಪುತ್ಥಳಿ ನಿರ್ಮಾಣ ಮಾಡಿದರೆ ನಾವು ಕೆಡವುತ್ತೇವೆಂದು ಹೇಳುತ್ತಿದ್ದಾರೆ. ಆದರೆ ಒಬ್ಬರು ಪರವಾನಗಿ ಕೊಟ್ಟು ಇವರು ಇಲ್ಲ ಎನ್ನುತ್ತಿದ್ದಾರೆ. ಇವರು ಅಂಬೇಡ್ಕರ್ ವಿರೋಧಿಗಳಂತೆ ವರ್ತಿಸುತ್ತಿದ್ದಾರೆ ಎಂದು ಟ್ರಸ್ಟ್ ಅಧ್ಯಕ್ಷ ನವೀನ್ ಜಿ ಕೃಷ್ಣಪ್ಪ ಆರೋಪ ಮಾಡಿದ್ದಾರೆ. ಇನ್ನು ಘಟನಾ ಸ್ಥಳದಲ್ಲಿ ಕೆಲ ಕೆಲ ಸಮಯ ಗೊಂದಲ ವಾತಾವರಣ ನೆಲೆ ನಿಂತಿದ್ದು, ಅಧಿಕಾರಿಗಳು ಹಾಗೂ ಟ್ರಸ್ಟ್ ಮುಖಂಡರ ನಡುವೆ ವಾಗ್ವಾದ ನಡೆಯಿತು. ಶಾಲೆ ನಿರ್ಮಾಣ ಮಾಡಕ್ಕೆ ಅಧಿಕಾರ ಕೊಟ್ಟಿದ್ದು ಹೈಸ್ಕೂಲ್ ಶಾಲೆಯಲ್ಲಿ ಗಾಂಧಿ ವಿಗ್ರಹ ಇದೆ. ಪ್ರಾಥಮಿಕ ಶಾಲೆಯಲ್ಲಿ ಅಂಬೇಡ್ಕರ್ ವಿಗ್ರಹ ಮಾಡಲು ಸೂಚನೆ ನೀಡಿದ್ದರು. ಆದರೆ ಈಗ ಇರುವ ಬಿಇಒ ಹೊಸದಾಗಿ ಪರವಾನಗಿ ಪಡೆದುಕೊಳ್ಳಬೇಕು ಎಂದು ಆರೋಪ ಮಾಡಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕೆ ಅಡ್ಡಿಪಡಿಸುತ್ತಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ.
ಮಿಡ್ಲಿ ಸ್ಕೂಲ್ನ ನಾನು ಈಗಾಗಲೇ ಎರಡು ವರ್ಷದಿಂದ ದತ್ತಕ್ಕೆ ತಗೊಂಡಿದ್ದೀನಿ. ಏನಾದರೂ ಈ ರಿನೋವೇಷನ್ ಮಾಡ್ತಾಯಿದ್ದೀನಿ ಕಂಪ್ಲೀಟಾಗಿ, ಪೀಠೋಪಕರಣ ಆಗಲಿ ಏನಾದರೂ ಕಂಪ್ಲೀಟ್ ಡ್ಯಾಮೇಜ್ ಇತ್ತು, ಟಾಯ್ಲೆಟ್ಸ್ ಕೂಡ ಯೂಸ್ ಮಾಡುವಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಅಂಥ ಸಮಯದಲ್ಲಿ ನಾನು ದತ್ತಕ್ಕೆ ತಗೊಂಡು ಕಂಪ್ಲೀಟ್ ನೀವೆಲ್ಲ ಬಿಲ್ಡಿಂಗ್ ನೋಡ್ಬೋದು, ಎಲ್ಲ ಕಂಪ್ಲೀಟ್ ಆಗಿದೆ. ಒಂದೂವರೆ ಕೋಟಿಯಲ್ಲಿ ಬಡವ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ರಿನೋವೇಷನ್ ಮಾಡ್ತಾಯಿದ್ದೀನಿ. ರಿನೋವೇಷನ್ ಟೈಮಲ್ಲಿ ವೆಂಕಟೇಶಪ್ಪ ಅಂತ ಬಿ ಅವರು ಒಬ್ರು ಇದ್ರು, ಇನ್ಸ್ಪೆಕ್ಷನ್ ಬಂದಿದ್ರು ನೋಡೋಕ್ಕೆ. ಆ ಟೈಮಲ್ಲಿ ಅವ್ರು ಹೇಳಿದ್ರು, ಸರ್ ಹೈಸ್ಕೂಲ್ ಬಾಯ್ಸ್ ಹೈಸ್ಕೂಲಲ್ಲಿ ಗಾಂಧೀಜಿ ಅವ್ರ ಸ್ಟ್ಯಾಚು ಇದೆ, ಇದೇ ಚಿಂತಾಮಣಿಯಲ್ಲಿ ಇಲ್ಲಿ ಅಂಬೇಡ್ಕರ್ ಸ್ಟ್ಯಾಚು ಈ ಸ್ಕೂಲಲ್ಲಿ ಒಂದು ಮಾಡಿ ಸರ್, ಈ ಮಿಡ್ಲಿ ಸ್ಕೂಲಲ್ಲಿ ಅಂತ ಹೇಳಿದ್ರು. ಅದಕ್ಕೆ ಆಯಿತು ಸರ್, ನೀವೊಂದು ರೈಟಿಂಗಲ್ಲಿ ಕೊಡಿ, ನಾವು ಅದನ್ನು ಏನು ಬೇಕೋ ಅದನ್ನು ಫೆಸಿಲೇಟ್ ಮಾಡ್ತೀವಿ ಸರ್ ಅಂತ ಹೇಳಿದ್ದಕ್ಕೆ ಅವರು ಬಿ ಬಿ ಅವರು ನಮಗೆ ಡ್ರಾಯಿಂಗ್ ಕಾಪಿ ಸ್ಕೆಚ್ ಕಾಪಿಯಲ್ಲಿ ನೀವು ಎಲ್ಲ ಡ್ರಾಯಿಂಗ್ ಮಾಡಿ ಸ್ಕೆಚ್ ಮಾಡಿ ತಗೊಂಡು ಬನ್ನಿ, ಅದಕ್ಕೆ ಅಪ್ರೂವಲ್ ಕೊಡ್ತೀನಿ ಅಂದರು. ನೀವು ನೋಡ್ಬೋದು ಇದರಲ್ಲಿ ಈ ಡ್ರಾಯಿಂಗ್ ಈ ಸ್ಕೆಚ್ ಕಾಪಿಯಲ್ಲಿ head master, S D M C ಅಧ್ಯಕ್ಷರು, ಬಿ ಒ ಅವರು ಸಿಗ್ನೇಚರ್ ಮಾಡಿದ್ದಾರೆ. ಈಗ ಇವಾಗ ಈ ವಾರದಲ್ಲಿ ಎತ್ಕೊಂಡು ಬಂದು ಅಂಬೇಡ್ಕರ್ ಸ್ಟ್ಯಾಚುನ ಇಲ್ಲಿ ಸ್ಥಾಪನೆ ಮಾಡಬೇಕು. ಅದಕ್ಕೆ ನಾವು ಏನೇನು ಬೇಕೋ ಎಲ್ಲ ಥರನೂ ಮಾಡಿದ್ದೀವಿ. ಅದಕ್ಕೆ ಇವಾಗ ಬಿ ಡಿ ಡಿ ಪಿ ಅವರಾಗಲಿ, ಬಿ ಯು ಅವರಾಗಲಿ, ಉಮಾದೇವಿ ಅವರು ಸ್ಟ್ಯಾಚುವನ್ನು ಕಟ್ಟಬಾರ್ದು, ಇದು ಪರ್ಮಿಷನ್ ಅಲ್ಲ, ಇದು ಕೊಟ್ಟಿರೋದಲ್ಲ ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಅವ್ರ ವಿರುದ್ಧ ಮಾತಾಡ್ತಾ ಇದ್ದಾರೆ. ಇದನ್ನ ಹೊಡಿತೀವಿ, ಡೆಮಾಲಿಷ್ ಮಾಡ್ತೀವಿ ಅಂತೆಲ್ಲ ಹೇಳ್ತಾರೆ. ಅದಕ್ಕೆ ತಮ್ಮಲ್ಲಿ ಮೀಡಿಯಾ ಅವ್ರನ್ನ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂತಂದ್ರೆ, ಯಾಕೆ ಇವ್ರ ಡಿಪಾರ್ಟ್ಮೆಂಟ್ ಅವರೇ ಕೊಡ್ತಾರೆ ಪರ್ಮಿಷನ್ನು ಕಟ್ಟಿ ಅಂತ, ಇನ್ನೊಬ್ರು ಬ ಹೊಸ ಬಿ ಅವ್ರು ಬರ್ತಾರೆ, ಬೇಡ ಡೆಮಾಲಿಷ್ ಮಾಡಿ ಅಂತ ಹೇಳ್ತಾರೆ. ನಾವೇನು ಸರ್ ಮಾಡೋದು? ನಾವೇನು ಇದರಿಂದ ನಾವು ಮನೆ ಏನಾದರೂ ಕಟ್ಕೊಳಕ್ ಬಂದಿದೀವ, ಇಲ್ಲ ಏನಾದರೂ ಇಲ್ಲೇನಾದ್ರೂ ಮನೆ ಮಾಡ್ಕೊಂಡು ಇಲ್ಲೇನಾದ್ರೂ ಸಂಸಾರ ಮಾಡಕ್ ಬಂದಿದೀವ? ಒಂದ್ ಹತ್ತು ಬಡವ್ರ ಜನರಿಗೆ ಒಳ್ಳೇದಾಗ್ಲಿ, ಅನುಕೂಲ ಆಗ್ಲಿ ಅಂತ ದತ್ತಕ್ ತಗೊಂಡ್ ಮಾಡ್ತಾ ಇದೀವಿ. ನಮ್ಮ ಅಜೆಂಡಾ ಅಂಬೇಡ್ಕರ್ ಸ್ಟ್ಯಾಚು ಕಟ್ಟೋದು ಮಾತ್ರ ಅಲ್ಲ ಸರ್, ಕಂಪ್ಲೀಟ್ ಆಗಿ ಬಿಲ್ಡಿಂಗು ರಿನೋವೇಷನ್ ಮಾಡಿ ಕಂಪ್ಲೀಟ್ ಆಗಿ ಆ ಬಿಲ್ಡಿಂಗ್ ಯಾವ ತರ ಪರಿಸ್ಥಿತಿಯಲ್ಲಿತ್ತು, ಇವಾಗ ಯಾವ ಪರಿಸ್ಥಿತಿಯಲ್ಲಿದೆ ತಾವೆಲ್ಲ ನೋಡ್ಬೋದು. ಲೈಬ್ರರಿ ಆಗಲಿ, ಕಂಪ್ಯೂಟರ್ ಲ್ಯಾಬ್ ಆಗಲಿ, ಅದರಲ್ಲಿ ಇನ್ಸ್ಟಾ ಸೈನ್ಸ್ ಲ್ಯಾಬ್ ಆಗಲಿ, ಸ್ಮಾರ್ಟ್ ಕ್ಲಾಸ್ ಆಗಲಿ, ಬೆಂಚಸ್ ಆಗಲಿ, ಡೆಸ್ಕ್ ಆಗಲಿ, ಇಲ್ಲ ಟಾಯ್ಲೆಟ್ ಫೆಸಿಲಿಟಿ ಆಗಲಿ, ಗ್ರೀನ್ ಬೋರ್ಡ್ ಆಗಲಿ, ಸ್ಮಾರ್ಟ್ ಬೋರ್ಡ್ಸ್ ಎಲ್ಲ ಕಂಪ್ಲೀಟಾಗಿ ಇನ್ಸ್ಟಾಲ್ ಮಾಡ್ತಾ ಇದೀವಿ. ಯಾಕೆ ಬಿ ಅವರು ಪ್ರತಿ ಒಂದು ಸರಿ ಸಮೇತ ಬಿ ಅವರು ಏನು ನಡೀತಾ ಇದೆ ಅಂತ ಇದುವರೆಗೂ ಬಂದಿಲ್ಲ. ನಾವಿಷ್ಟು ಮಾಡ್ತಾ ಇದೀವಿ, ಒಂದು ಎಕ್ಸ್ಟ್ರಾ ಫ್ಯಾಕಲ್ಟಿನ ಕೊಡಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ಲ. ಹಳೆ ಕಿಟಕಿ ಬಾಗಿಲ್ಗಳನ್ನ ತೆಗ್ದಿದೀವಿ, ಅದನ್ನ ತಂದು ಅದನ್ನ ತೆರವು ಮಾಡ್ಸಕ್ ಬಿ ಅವ್ರ ಕೈಲಿ ಆಗ್ತಾ ಇಲ್ಲ. ಹತ್ತು ಸರಿ ಹತ್ತು ಲೆಟರ್ ಹಾಕಿದೀನಿ ಅದನ್ನ ತೆರವು ಮಾಡ್ಸಕ್ಕೆ. ಇವಾಗ ಏನು ಇಲ್ದೇ ಅದಕ್ಕೆ ಅದ್ರ ಬಗ್ಗೆ ಒಂದು ಚೂರು ಕಾಳಜಿ ಇಲ್ಲದೆ ಇರೋದು. ಇವಾಗ ಕಂಪ್ಲೀಟ್ ಆಗಿ ಬಂದು ಬರೀ ಅಂಬೇಡ್ಕರ್ ಸ್ಟ್ಯಾಚು ಬಗ್ಗೆ ಮಾತ್ರ ಯಾಕೆ ಕ್ವಶನ್ ಮಾಡ್ತಾ ಇದ್ದೀರಾ? ಏನ ಏನ್ ನಿಮ್ಮ ಅಜೆಂಡಾ ಏನು? ಅಂಬೇಡ್ಕರ್ ಸ್ಟ್ಯಾಚು ಯಾಕೆ ಕಟ್ಟಬಾರ್ದು, ಅಂಬೇಡ್ಕರ್ ಅವ್ರ ವಿರೋಧಿನ ನೀವು ಅಂತ ನಾನು ಬಿ ಬಿ ಅವ್ರಿಗೆ ಈ ಮೂಲಕ ಕೇಳಕ್ ಇಷ್ಟಪಡ್ತೀನಿ.
ಏಳು ಎಂಟು ಎರಡು ಸಾವಿರದ ಇಪ್ಪತ್ತೆರಡರಂದು ದತ್ತು ಯೋಜನಾ ಒಪ್ಪಂದ ಪತ್ರದಂತೆ ಕನ್ಸರ್ನ್ ಬಿ ಒ ಅಥಾರಿಟಿ, ಅವಾಗ ಯಾರಿದ್ರೋ ಬಿ ಒ ಆಫೀಸರು, ಅವರು ಅನಿತಾ ಚಾರಿಟಬಲ್ ಟ್ರಸ್ಟು ಮತ್ತು ಲಿಯೋ ಕ್ಲಬ್ ಆಫ್ ಮಾರ್ಗ ಅವರಿಗೆ ದತ್ತು ಕೊಡ್ತಾರೆ. ದತ್ತು ಕೊಡೋ ಉದ್ದೇಶ ಏನು ಅಂದರೆ, ಈ ಕಂಪ್ಲೀಟ್ ಈ ಸ್ಕೂಲು ಹಳೆಯದಾಗಿತ್ತು, ಆ ಹಳೆಯ ಸ್ಕೂಲ್ನ ನವೀಕರಣ ಮಾಡೋದು, ಶಿಥಿಲೀಕರಣ ವ್ಯವಸ್ಥೆಯಲ್ಲಿದ್ದನ್ನು ನವೀಕರಣ ಮಾಡಿ ಆ ಬಡ ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಯೋಜನೆಯಲ್ಲಿ ನಾವು ನೋಡಿ ಇದನ್ನು ದತ್ತು ತಗೊಂಡಿದ್ದೀವಿ. ಇಂಥ ಸಂದರ್ಭದಲ್ಲಿ ಸುಮಾರು ಎರಡು ವರ್ಷ, ನಾಳೆ ತಿಂಗಳು ಬಂದರೆ ಎಂಟನೇ ತಿಂಗಳು ಬಂದರೆ ಎರಡು ವರ್ಷ ಆಗುತ್ತೆ. ಆ ಎರಡು ವರ್ಷ ಅವಧಿಯಲ್ಲಿ ಇವರು ನಿದ್ದೆ ಮಾಡ್ತಾ ಇದ್ದವರು ಕೇವಲ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪ್ರತಿಭೆಗೆ ನಾವು ಅದಕ್ಕೆ ಕಟ್ಟಡ ನಿರ್ಮಾಣ ಮಾಡೋದನ್ನು ನೋಡಿ ಇವ್ರ ಕಣ್ಣು ಸಹಿಸೋಕ್ಕಾಗದೆ ಇವರು ಅಲ್ಲಿ ಅಂಬೇಡ್ಕರ್ ವಿರೋಧಿಗಳು ಅಂತ ಸ್ಪಷ್ಟವಾಗಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಈ ಇನ್ನೆಲ್ಲಿ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಗ್ರಹನ ಪ್ರತಿಷ್ಠಾಪನೆ ಮಾಡ್ತಾರೆ ಅನ್ನೋ ಒಂದು ದುರುದ್ದೇಶದಿಂದ ಇವರು ಇವತ್ತನ್ನು ಒಂದು ಸುಮಾರು ನಿನ್ನೆನೂ ಒಂದು ಸರ್ತಿ ಓರಲ್ ಆಗಿ ಹೊಡೆದಾಕಿ ಅಂತ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಕನ್ಸರ್ನ್ ಇವರು ಎಚ್ ಎಮ್ ಇಲ್ಲಿರೋ ಎಚ್ ಎಮ್ ಅವ್ರು ಕೊಟ್ಟಿದ್ದಾರೆ. ಅವ್ರು ನಾನು ಮಾಡಲಿಕ್ಕಾಗಲ್ಲ, ಒಂದು ಸರ್ತಿ ಅವ್ರಿಗೆ ಪರ ಪರವಾನಗಿ ಅಂದರೆ ಅನುಮತಿ ಕೊಟ್ಟಿದೆ, ಹಾಗಾಗಿ ನಾವು ಮಾಡಲಿಕ್ಕಾಗಲ್ಲ ಅಂತಾರೆ. ಈ ವಿಚಾರವಾಗಿ ನಾವು ಈಗ ಡಿ ಡಿ ಪಿ ಅವ್ರನ್ನ ಬಂದು ಮಾತಾಡಿದ್ರೆ ಅವರು ತುಂಬ ಹಗುರವಾಗಿ ಅಜಾಗ ತುಂಬ ಅಸಮಾಧಾನವಾಗಿ ಉತ್ತರ ಕೊಡ್ತಾರೆ. ಇಲ್ಲ, ನೀವು ಬೇರೆ ಬೇರೆ ಅಥಾರಿಟಿಯಿಂದ ತಹಸೀಲ್ದಾರ್ಗೂ ಇದಕ್ಕೆ ಸಂಬಂಧ ಇಲ್ಲ, ಡಿ ಸಿ ಅವ್ರಿಗೂ ಇದಕ್ಕೆ ಸಂಬಂಧ ಇಲ್ಲ, ಇದು ಕೇವಲ ಶಿಕ್ಷಣ ಇಲಾಖೆ ಸಂಬಂಧಪಟ್ಟ ಜಾಗದಲ್ಲಿ ಶಿಕ್ಷಣ ಇಲಾಖೆ ಸ್ಕೂಲ್ ಆವರಣದಲ್ಲಿ ನಿರ್ಮಾಣ ಮಾಡ್ತಾ ಇರೋದ್ರಿಂದ ಬೇರೆ ಯಾವುದೇ ಅಧಿಕಾರಿಗಳ ಪರವಾನಗಿ ಅವಶ್ಯಕತೆ ಇಲ್ಲ ಇದಕ್ಕೆ. ವಿತಿನ್ the ಕಾ ಸ್ಕೂಲ್ ಬೌಂಡ್ರಿಯಲ್ಲಿ ನಿರ್ಮಾಣ ಮಾಡ್ತಾ ಇರೋದ್ರಿಂದ ಯಾವುದೇ ಅಧಿಕಾರಿಗಳಿಗೆ ಪರವಾನಗಿ ಅವಶ್ಯಕತೆ ಇರೋದ್ರಿಲ್ಲ. ಆದರೂ ಇವರು ಯಾವುದೋ ಪ್ರೇರಣೆ ಪ್ರೇರಣೆಯಿಂದ ಮತ್ತು ದಲಿತ ವಿರೋಧಿ ನೀತಿಯನ್ನು ಅನುಸರಿಸಿ ಇಲ್ಲಿ ಸ್ಟ್ಯಾಚ್ಯೂನೇ ನಿರ್ಮಾಣ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಿದ್ದ ಎಲ್ಲ ದಾಖಲೆಗಳು ನಮ್ಮಲ್ಲಿದೆ. ಮೊದಲು ಈ ಹಿಂದೆ ಇದ್ದಂತಹ ಅಧಿಕಾರಿಗಳು ನಮಗೆ ಅನುಮತಿ ಕೊಟ್ಟಿರೋ ಎಲ್ಲ ದಾಖಲೆಗಳು ಇದೆ. ಇದರಲ್ಲಿ ಏನಾದರೂ ಈ ಡಿ ಡಿ ಪಿ ಅವರಾಗಲಿ ಇಲ್ಲ ಇಲ್ಲಿನ ಬಿ ವ ಅಧಿಕಾರಿಗಳಾಗಲಿ ಅವರ ಧೋರಣೆಯನ್ನು ಬದಲಾವಣೆ ಮಾಡ್ಕೊಂಡಿಲ್ಲದೆ ಮಾಡ್ಕೊಂಡಿದ್ದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ನಮ್ಮ ಸಂಘಟನೆಯಿಂದ ನಾವು ತಯಾರಿದ್ದೀವಿ. ಅವರು ನಮಗೆ ದತ್ತು ಯೋಜನಾ ಒಪ್ಪಂದ ಪತ್ರ ಅಂತಿದೆ, ಇದನ್ನು ಪ್ರಶ್ನೆ ಮಾಡೋದಕ್ಕೆ ಈ ಜೂರಿ ಸೆಕ್ಷನ್ನಲ್ಲಿ ನ್ಯಾಯಾಲಯ ಇದೆ, ಅವರು ಅಲ್ಲಿ ಹೋಗಿ ತರಬೇಕು. ಏಕಾಏಕಿ ಅವ್ರು ಮಾಡಿದ್ರೆ ಅವ್ರ ಗೂಂಡಾ ಪ್ರವರ್ತನೆಯನ್ನು ನೋಡಿಸ್ದಂಗೆ ಆಗುತ್ತೆ, ಅದಕ್ಕೆ ಅವ್ರಿಗೆ ಅಧಿಕಾರ ಇಲ್ಲ. ಹಂಗೇನಾದರೂ ಮಾಡಿದ್ರೆ ಅದ್ರ ಬಗ್ಗೆ ನಾವು ಖಂಡಿತ ನ್ಯಾಯಾಲಯದಲ್ಲೂ ಹೋರಾಟ ಮಾಡ್ತೀವಿ ಮತ್ತು ಸಂಘಟನೆ ಮುಖಾಂತರ ನಾವೆಲ್ಲ ಬೀದಿಗಿಳಿದು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ಈ ಮೂಲಕ ಎಲ್ಲ ಇದಕ್ಕೆ ಎಲ್ಲ ನನ್ನ ದಲಿತ ಸಂಘಟನೆ ಸಹಮಿತ್ರರು ಹಾಗೂ ಎಲ್ಲ ಸಂಘಟನೆಗಳ ಕನ್ನಡ ಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳೆಲ್ಲರೂ ನಮ್ಮ ಪರವಾಗಿ ನಿಲ್ತಾರೆ ಅನ್ನೋ ಆಶಾಭಾವನೆ ಇದೆ. ನಾನು ಎಲ್ಲರನ್ನೂ ಕೂರಿಸ್ಕೊಂಡು ಉಗ್ರವಾದ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಈ ಮೂಲಕ ಮಾಧ್ಯಮದ ಮೂಲಕ ಅವರಿಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ.